ಓಕೆನಾ? ತುಂಬ ಸ್ಟ್ರಾಟಜಿಗಳನ್ನು ಯೂಟ್ಯೂಬಲ್ಲೂ ಹಾಕಿದ್ದಾರೆ, ತುಂಬ ಸ್ಟ್ರಾಟಜಿಗಳು ನಿಮ್ಗೆ ಸಿಗುತ್ತೆ. ಆದರೆ ಮೈಂಡ್ ಸೆಟ್ಟಿಂಗ್ ಅಂತ ಹೇಳುವಂಥ ಒಂದು ಕಾನ್ಸೆಪ್ಟ್ ಇದೆ ಅಲ್ಲ, ಮೈಂಡ್ ಸೆಟ್ ಮಾಡಿ ಟ್ರೇಡ್ ಮಾಡುವಂಥ ಸೈಕಾಲಜಿಕಲ್ ಕಾನ್ಸೆಪ್ಟ್, ಅದ್ರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಸೊ ಇದರಿಂದಾಗಿ ಏನಾಗ್ತಿದೆ, ಮಾರ್ಕೆಟಲ್ಲಿ ಸ್ಟ್ರಾಟಜಿಗಳ ಹಿಂದೆ ಯೂಟ್ಯೂಬಲ್ಲಿ ಇನ್ಸ್ಟಿಟ್ಯೂಟ್ಗಳಲ್ಲಿ ಹಿಂದೆ ಹೋಗ್ತಾರೆ ಬಿಟ್ಟರೆ ಮೈಂಡ್ ಸೆಟ್ ಬಗ್ಗೆ ಥಿಂಕೇ ಮಾಡೋದಿಲ್ಲ. ಬಟ್ ಆದರೆ ಮಾರ್ಕೆಟಲ್ಲಿ ಬೇಕಾಗಿರೋದೇ ಮೇಯ್ನ್ ಆಗಿ ಮೈಂಡ್ ಸೆಟ್. ಈಗ ಮಾರ್ಕೆಟ್ ನೋಡಿ, ಬೆಳಿಗ್ಗೆ ಒಂದು ಜಂಕ್ಷನಿಂದ ಹೊರಟಂತಹ ಮಾರ್ಕೆಟು ಮೇಲೋಗಿ ಕೆಳಗೆ ಬಂದಾಗ ನಮ್ಮ ತಲೆಯಲ್ಲಿ ಆಟೋಮೆಟಿಕ್ ಆಗಿ ನಾವು ಪುಟ್ ಸೈಡ್ಗೆ ಹೋದಾಗ ಅದು ಉಲ್ಟಾ ತಗೊಂಡು ಹೋಗ್ತಾನೆ. ಅದೇ ಥರ ಮಾರ್ಕೆಟ್ ಗ್ಯಾಪ್ ಡೌನ್ ಆಗುತ್ತೆ, ಗ್ಯಾಪ್ ಡೌನ್ ಆಗಿ ನಮ್ಗಿನ್ ಕೆಳಗೆ ಹೋಗುತ್ತೆ ಅಂದಾಗ ಮಾರ್ಕೆಟ್ ಮೇಲ್ ತಗೊಂಡು ಹೋಗ್ತಾನೆ. ಸೊ ನಿನ್ನೆ ಅದೇ ಥರ ಮಾಡಿದ್ದ, ಇವತ್ತು ಅದೇ ಮಾಡ್ತಾನೆ, ಗ್ಯಾಪ್ ಡೌನ್ ಮಾಡಿ ಮೇಲೆ ಹೋಗ್ತಾನೆ ಅಂದರೆ ಇಲ್ಲ, ಗ್ಯಾಪ್ ಡೌನ್ ಕೆಳಗೆ ಹೋಗ್ತಾನೆ ಅಂತಾನೆ. ಸೊ ಅವನು ವಿಚಿತ್ರವಾಗೆಲ್ಲ ಆಡ್ತಿರ್ತಾನೆ. ಗ್ಯಾಪ್ ಅಪ್ ಮಾಡಿ ಕೆಳಗಿಳಿದು ಹತ್ತೋದು ಒಂದು ವಿಧಾನ, ಗ್ಯಾಪ್ ಡೌನ್ ಮಾಡಿ ಮೇಲೆ ಹೋಗುವಂಥದ್ದು ಉಲ್ಟಾ ಒಂದು ವಿಧಾನ, ಅದಲ್ಲದೆ ತಿರ್ಗಾ ಗ್ಯಾಪ್ ಡೌನ್ ಮಾಡಿಕೊಂಡು ಸೀದಾ ಅದೇ ರೂಟಲ್ಲೇ ಹಿಡಿಯುವಂತಹ ಇನ್ನೊಂದು ವಿಧಾನ. ಆ್ಯಂಡ್ ಆ ಹೋಗ್ಬೇಕಾದ ದಾರಿ ಮಧ್ಯದಲ್ಲೂ ಸಹ ಯಾರೂ ಸಹ ಹತ್ತಿ ಕೂತ್ಕೊಬಾರ್ದು, ಆ ರೀತಿ ಮಾರ್ಕೆಟಲ್ಲಿ ಅವ್ರಿಗೆಲ್ಲರನ್ನು ಹೊರಗಾಕುವಂತಹ ವಿಧಾನ. ಮಧ್ಯೆ ಮಧ್ಯದಲ್ಲಿ ಡೋಜಿಗಳು ಮಾಡಿಕೊಂಡು ಎಲ್ಲೂ ಹೋಗೋಕ್ಕಾಗ್ದಿರೋ ಹಾಗೆ ಕೊನೆ ಗಳಿಗೆ ನೋಡಿ ಮೂರು ಗಂಟೆ ಇಪ್ಪತ್ತು ನಿಮಿಷ ರೇಂಜ್ಗಾದಾಗ ಮಾರ್ಕೆಟ್ ಇಲ್ಲಿ ಫಾಲ್ ಆಗ್ತಾ ಇದೆ, ಕರೆಕ್ಟಾ? ಸೊ ಈ ರೀತಿ ಎಲ್ಲ ಮಾಡಿ ಯಾವ ರಿಟೇಲರ್ಗಳು ಸಿಗದಿರೋ ಹಾಗೆ ಮಾಡ್ತಾನೆ. ಈಗ ನಾವು ಈಗ ಟ್ರೇಡ್ ಮಾಡಿದ್ವಿ, ಪ್ರಾಫಿಟ್ ಮಾಡಿದ್ವಿ, ಅದು ನಿಮ್ಮ ಸ್ಕ್ರೀನ್ ಶಾಟ್ಸು ನೀವು ಟೆಲಿಗ್ರಾಮಲ್ಲಿ ನೋಡ್ತೀರಿ, ಅದು ಬೇರೆ. ಆದರೆ ಆ ರೂಲ್ಸ್ ಇಟ್ಕೊಂಡು ನಾವು ಮಾಡ್ತಿದ್ವಿ. ಬಟ್ ಸೈಕಾಲಜಿಕಲಿ ನಾವು ಸ್ಟಡಿ ಇರಲಿಲ್ಲ ಅಂದರೆ ಏನಾಗುತ್ತೆ ಹೇಳಿ, ಮಾರ್ಕೆಟಲ್ಲಿ ನಾವು ಓವರ್ ಟ್ರೇಡಿಂಗ್ ಮಾಡುವಂಥದ್ದಾಗಲಿ ಅಥವಾ ನಾವು ರ್ಯಾಂಡಮ್ ಟ್ರೇಡ್ಸ್ ಮಾಡುವಂಥದ್ದಾಗಲಿ ಎಲ್ಲ ಮಾಡಿಕೊಂಡು ನಾವು ಲಾಸಿಗೆ ಬೀಳೋದಂತೂ ಗ್ಯಾರಂಟಿ. ಸೊ ಅದಕ್ಕೆ ನಾವು ಕೋಸ್ಟಲ್ ಟ್ರೇಡರ್ನವರು ನಮ್ಮದಿಗೆ ಒಟ್ಟು ಒಂದು ನಾನ್ನೂರ ಚಿಲ್ಲರೆ ವೀಡಿಯೋಗಳಿವೆ, ನಾನ್ನೂರ ಇಪ್ಪತ್ತ ನಾಲ್ಕು ವೀಡಿಯೋಗಳು ನಾವು ಮಾಡಿದ್ದೀವಿ. ಈ ನಾನ್ನೂರ ಇಪ್ಪತ್ನಾಲ್ಕು ವಿಡಿಯೋದಲ್ಲಿ major eighty percent of videos ನಾವು ಮಾಡಿದ್ದು ಸೈಕಾಲಜಿ ಬಗ್ಗೆ ಮಾತ್ರ. ಯಾಕೆ ಹೇಳ್ತಿದ್ದೀನಿ ಅಂದರೆ ಎಲ್ಲೂ ಇಲ್ಲ, ಅಟ್ಲೀಸ್ಟ್ ನಾವಾದರೂ ಹೇಳೋಣ ಅಂತ. nifty ಯಲ್ಲಿ ನೋಡಿ, ನಾವು ಶಿಸ್ತು ಹೇಗೆ ಬೇಕು ಅಂತ ನಿನ್ನೆ ವಿಡಿಯೋ ಮಾಡಿದೆ, ಇವತ್ತು ಶಿಸ್ತಿನ ಬಗ್ಗೆ ಪಾಠ ಅವನೇ ಮಾಡಿದ್ದಾನೆ, ಎಕ್ಸಾಮ್ ಇವತ್ತು ಅವನೇ ಕೊಟ್ಟಿದ್ದಾನೆ, ಕರೆಕ್ಟಾ? ಶಿಸ್ತಿಲ್ಲ ಅಂದರೆ ಏನಾಗುತ್ತೆ, ಮಾರ್ಕೆಟಲ್ಲಿ ನಾವು ಲಾಸಲ್ಲಿ ಇರ್ತೀವಿ. ನಾವು ಮೊನ್ನೆ ಅಷ್ಟೇ ಮಾಡಿದೆ, ನಾವು ಇದು ಎಂತ ಮಂಡೇ ರಶ್ ಮಾಡ್ತೀವಿ ಅಂತ. ರಶ್ ಪ್ರಕಾರವಾಗಿ ನೋಡಿ, ನಿನ್ನೆ ಮಂಡೇಲಿ ಏನಾಗಿದೆ, ಅರ್ಜೆನ್ಸಿ ಮಾಡಿ ತಗೊಂಡಂತಹ ಟ್ರೇಡಲ್ಲಿ ಲಾಸ್ ಆಗಿದೆ. ಅದೇ ಸ್ವಲ್ಪ ವೆಯ್ಟ್ ಮಾಡಿ ಹದಿನೈದು ನಿಮಿಷ ಬ್ರೇಕ್ ಆದ್ಮೇಲೆ ತಗೊಂಡಿದ್ರೆ ಅವನು ಆಟೋಮೆಟಿಕ್ ಆಗಿ ದುಡ್ಡು ಮಾಡ್ಬೋದಿತ್ತು, ಕರೆಕ್ಟ್ ಅಲ್ವಾ? ಸೊ ಈ ರೀತಿ ನಾವು ಏನು ವಿಡಿಯೋ ಮಾಡ್ತಾ ಇದೀವೋ ಅದು ಪ್ರಕಾರವಾಗಿ ಮಾರ್ಕೆಟು ಗೈಡ್ ಮಾಡ್ತಾ ಇದೆ. ಸ್ಪೈಕ್ ಕ್ಯಾಂಡಲ್ ಗಳಿಬಿಳಿ ಆಗ್ತೀವಿ ಅಂತ ಹೇಳಿದ್ವಿ, ಇವತ್ತು ನೋಡಿ ಎರಡು ಮೂರು ಸ್ಪೈಕ್ ಕ್ಯಾಂಡಲ್ ನಮ್ಮನ್ನು ಸ್ಟಾಪ್ ಲಾಸ್ ವರೆಗೂ ಬೇಕಾದ್ರೆ ಕರ್ಕೊಂಡು ಹೋಗುತ್ತೆ, ಅಷ್ಟು ಕೆಪಾಸಿಟಿ ಇದೆ ಈ ಒಂದು ಸ್ಪೈಕ್ ಕ್ಯಾಂಡಲ್. ನೋಡಿ, ಆ ಸ್ಪೈಕ್ ಕ್ಯಾಂಡಲ್ ಒಳಗೆ ಮಾರ್ಕೆಟು ಸ್ಟಕ್ ಆಗಿದೆ. ಅದೇ ಥರ ಇವತ್ತು ಅಷ್ಟೇ, ಇವತ್ತು ಗ್ಯಾಪ್ ಡೌನ್ ಆಗಿ ಸ್ಪೈಕಲ್ಲೂ ಅದೇ ಥರನೇ ಇದೆ. ಸೊ ಮಾರ್ಕೆಟು ಸ್ಪೈಕ್ ಕ್ಯಾಂಡಲ್ಸ್ಗಳನ್ನು ಮಾಡಿ ಅದರಲ್ಲಿ ಹೇಗೆ ಟ್ರ್ಯಾಪ್ ಮಾಡ್ತದೆ ನೋಡಿ, ಇದು ಸ್ಪೈಕ್ ಆದ್ಮೇಲೆ ಇನ್ನೇನು ಟ್ರ್ಯಾಪ್, ಇದೆಲ್ಲ ವಿಚಾರವನ್ನು ನಿಮಗೆ ನಾವು ಯೂಟ್ಯೂಬಲ್ಲಿ ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ ನೀವು ಎಚ್ಚರಿಕೊಳ್ಳಿ ಅಂತ. ಎಲ್ಲ ಏನ್ ತಿಳ್ಕೊಂಡ್ಬಿಟ್ಟಿದ್ದಾರೆ, ನಾವು ಕೋರ್ಸ್ ಮಾರ್ಲಿಕ್ಕೆ ಬಂದವರು ಅಂತ. ನಾವು ಕೋರ್ಸ್ ಮಾಡುವಂತ ಗುಂಗಲ್ ನಾವು ಇಲ್ಲ, ಇದ್ದಿದ್ರೆ ನಾವು ಅದಕ್ಕೆ ಆಗುವಂತ ಮಾರ್ಕೆಟಿಂಗ್ ಸ್ಟ್ರಾಟಜಿಗಳೇ ಬೇರೆ, ಅದನ್ನ ನಾವು ಮಾಡ್ತಾನೂ ಇಲ್ಲ, ಓಕೆನಾ? ನಿಮ್ಮನ್ನ ಗೈಡ್ ಮಾಡ್ತೇವೆ. ಏನಂದ್ರೆ ಎಲ್ಲರೆಲ್ಲ ಇದ್ರಲ್ಲಿ ಹಾಕಿದ್ರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಹಾಕ್ತಾ ಇದ್ರಿ ಏನಂತ ಹೇಳಿದ್ರೆ, ಒನ್ ಅವರ್ ಝೋನ್ ಅದೆಲ್ಲ ಎಲ್ಲ ಆಗಲ್ಲ, option buying ಆಗಲ್ಲ, ಇದಾಗಲ್ಲ, ಅದೆಲ್ಲ ನೊಂದಂತಹ ಆತ್ಮಗಳು, ಓಕೆನಾ? ಅದೇ ಅದ್ರ ವಿಚಾರ ತಿಳ್ಕೊಳ್ಳಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಯಾಕೆ ನಾವು ಡೈರೆಕ್ಷನ್ ಗೊತ್ತಿಲ್ಲದೆ ಮಾಡಕ್ ಹೋದ್ರೆ ಲಾಸ್ ಆಗ್ತೀವಿ, ರ್ಯಾಂಡಮ್ ಟ್ರೇಡಿಂದ ಆಗುವಂಥ ವಿಚಾರಗಳು, ಆಯ್ತಾ? ಟ್ರೇಡಿಂಗ್ ಮಾಡಿ ಜೀವನ ನಡೆಸ್ಬೋದು. ಹೀರೋ ಝೀರೋ ಬಗ್ಗೆ ಮೊನ್ನೆ ಒಂದ್ಸಲಿ ವಿಡಿಯೋ ಮಾಡಿದ್ವಿ. ಇವತ್ತು ನೋಡಿ, ಯಾರಾದ್ರೂ ಹೀರೋ ಝೀರೋ ತಗೊಂಡಿದ್ರೆ ಯಾರಿಗಾರು ಇವತ್ತು ಪ್ರಾಫಿಟ್ ಆಗಿತ್ತ? ಹೀರೋ ಝೀರೋ ಆಗಲ್ಲ. ಯಾಕೆ ಯಾಕೆ ಅನ್ನೋದು ಡೀಟೇಲ್ ಆಗಿ ಇದ್ರಲ್ಲಿ ಹೇಳಿದ್ವಿ, ಹೌದಾ? ಇದೇ ರೀತಿಯಲ್ಲಿ ಒಂದೊಂದು ವಿಚಾರವನ್ನು ಡಿಸಿಪ್ಲಿನ್ ಬಗ್ಗೆ ಆಗಿರ್ಬೋದು ಅಥವಾ ಚಾರ್ಟ್ ಬಿಹೇವಿಯರ್ ಬಗ್ಗೆ ಆಗಲಿ, ಏನೆಲ್ಲ ಆಗುತ್ತೋ ಮನೋಭಾವಗಳ ಬಗ್ಗೆ, ಸೈಕಾಲಜಿಕಲ್ ಬಿಟ್ಟು ಮತ್ತೆ ಜಾಸ್ತಿ ಯಾವುದ್ರ ಬಗ್ಗೆನೂ ನಾವು ಮಾತಾಡಿದ್ದು ಕಮ್ಮಿ. ಯಾಕೆ ನಮ್ಮತ್ತಿರೋ ಸ್ಟ್ರಾಟಜಿಗಳು ಒಂದೇ, ಏನದು ಹನ್ನೆರಡು ಗಂಟೆ ಝೋನು. ನಾನು ಈಗಲೂ ಮಾಡ್ತಿರೋ ಅದನ್ನೇ, ಅದೇ ಥರ ಒನ್ ಅವರ್ ಝೋನ್ ಹಾಕೊಳ್ತೀನಿ, ಹನ್ನೆರಡು ಗಂಟೆ ಝೋನ್ ಹಾಕೊಳ್ತೀನಿ, ನಾನು ಅದ್ರ ಪ್ರಕಾರವಾಗಿ ಟ್ರೇಡ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಇವತ್ತು ನೋಡೋದಿದ್ರು ಹನ್ನೆರಡು ಗಂಟೆ ಝೋನ್, ಹನ್ನೆರಡು ಗಂಟೆ ಝೋನ್ಗೆ ಒಂದು ಮಾರ್ಕ್ ಮಾಡಿದ್ವಿ, ಮಾರ್ಕೆಟಲ್ಲಿ ಕೆಳಗಿದೆ, ನಾವು ಪುಟ್ ಸೈಡೇ ನೋಡೋದು. ಅದೇ ಪ್ರಕಾರ ಒನ್ ಅವರ್ ಝೋನ್ ಆದಾಗ ನಾವು ಒಂದು ಫಿಬೊನಾಕಿ ಹಾಕೊಂಡ್ವಿ ಅಂತಾದರೆ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಮಾರ್ಕೆಟ್ ಹೇಳುತ್ತೆ. ಈಗ ಇಲ್ಲಿ ಇಲ್ಲಿ ಟಚ್ ಆಗಿ ರಿವರ್ಸ್ ಆದಾಗ ನೋಡಿ, ಎಕ್ಸಾಕ್ಟ್ಲಿ ಇದು ಟಚ್ ಆಗಿ ರಿವರ್ಸ್ ಆದಾಗ ನಾನು ಇಲ್ಲಿ ಬ್ರೇಕ್ಔಟ್ ಆದಾಗ ಪುಟ್ ಆಪ್ಷನ್ ಅನ್ನು ತಗೊಂಡು ಒಂದು ಒಳ್ಳೆ ಪ್ರಾಫಿಟ್ ಅನ್ನ ಮಾಡಲಿಕ್ಕೆ ಆಗುತ್ತೆ, ಕರೆಕ್ಟ್ ಅಲ್ವಾ? ಸೊ ಇಷ್ಟೇ ಒಂದು ಡಿಸಿಪ್ಲಿನಲ್ಲಿ ಕೂತ್ಕೊಂಡು ಮಾಡೋದು ಟ್ರೇಡ್ ಆಗುತ್ತೆ. ಅದೇ ನೀವು ಆ ಡಿಸಿಪ್ಲಿನ್ ಅನ್ನು ಬಿಡ್ತೀರಿ, ನೀವೇನ್ ಮಾಡ್ತಾ ಇದ್ದೀರಿ, ಇದೆಲ್ಲ ಯಾರಿಗ್ರಿ ಬೇಕು ಹರಿಕತೆ, ಇದೆಲ್ಲ ಬೇಡ, ನಮಗ್ ಒಟ್ರಾಸಿ ದುಡ್ಡು ಹಾಕ್ಬೇಕು ಅಂತ. ದುಡ್ಡು ಹಾಕ್ಬೇಕಂದ್ರೆ ದುಡ್ಡಿನ ದಾರಿಲಿ ಹೋಗ್ಬೇಕು ತಾನೆ. ದುಡ್ಡು ಹಾಕ್ಬೇಕಂದ್ರೆ ದುಡ್ಡಿನ ದಾರಿಲಿ ಹೋಗ್ಬೇಕು. ದುಡ್ಡಿನ ದಾರಿ ಯಾವುದು? ಅದೇನು ಒಳ್ಳೆ ಹಾಸಿಗೆ ಹಾಕಿರೋ ದಾರಿಯಾ? ಅಲ್ಲ, ಅದು ಮುಳ್ಳು ಕಲ್ಲು ಮುಳ್ಳುಗಳು ಸೇರಿದಂತಹ ದಾರಿಗಳು. ಅದನ್ನು ದಾಟಬೇಕಂದ್ರೆ ನಿಮ್ಮದು ಯಾವ್ದಾದ್ರು ಒಂದು ಪ್ರಾಪರ್ ಆಗಿರುವಂತಹ ಒಂದು ಮೆಥಡಾಲಜಿ ಇರಬೇಕು. ಅಂದ್ರೆ ಅದನ್ನ ಪ್ರೊಟೆಕ್ಷನ್ ಮಾಡುವಂತಹ ಶೂ ಅಥವಾ ಚಪ್ಪಲ್ ಇರಲೇಬೇಕು. ಇಲ್ಲದೆ ಹೋದ್ರೆ ಏನಾಗುತ್ತೆ ಹೇಳಿ, ನಿಮ್ ಕಾಲು ಚುಚ್ಚುತ್ತೆ. ಸೊ ನೀವು ಅದನ್ನ ಪಾಸ್ ಮಾಡ್ಬೇಕಂದ್ರೆ ಆ ಡಿಸಿಪ್ಲಿನ್ ಅನ್ನು ಇಟ್ಕೊಂಡು ಹೋಗಿ ಅಂತ. ಆ ಡಿಸಿಪ್ಲಿನ್ ಬಗ್ಗೆ ಮಾತ್ರ ನಾವು ಕೋಸ್ಟಲ್ ಟ್ರೇಡರ್ ಅವ್ರು ಫೋಕಸ್ ಕೊಡ್ತಾ ಇದ್ದೀವಿ. ಮತ್ತೆ ಅದನ್ನ ನಿಮ್ಗೆ ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಗೈಡು ಮಾಡ್ತಾ ಇದ್ದೀವಿ. ನಮ್ದು ಈಗ ವಾಟ್ಸಪ್ ಕಮ್ಯುನಿಟಿ ಯಾರೆಲ್ಲ ಇದ್ದಾರೋ ಅವ್ರಿಗೆಲ್ಲರಿಗೂ ಗೊತ್ತು, ಏನು ನಾವು ಖಾಲಿ ಒಂದು ಇಲ್ಲಿ ಬೈ, ಇಲ್ಲಿ ಸೆಲ್ಲು, ಇಲ್ಲಿ ಸ್ಟಾಪ್ ಲಾಸ್ ಅಂತ ಹೇಳೋದಿಲ್ಲ. ನಾವು ಅದು ಹಿಂದ್ಗಡೆ ಇರುವ ರೀಸನ್ಸ್ಗಳು, ಆಮೇಲೆ ನೀವು ಕೋರ್ಸಲ್ಲಿ ಕಲ್ತಿದ್ದ ಅದೇ ಪ್ರಕಾರವಾಗಿ ಇದೆಯಾ ಇಲ್ವಾ ಎಲ್ಲದೂ ಹೇಳ್ತೀವಿ. ತಪ್ಪಾಗ್ತಿದೆ ಅಂದ್ರೆ ಏನರ್ಥ? ತಪ್ಪಾಗ್ತಿದೆ ಅಂತ ಹೇಳಿದ್ರೆ ಅಲ್ಲಿ ಸೈಕಾಲಜಿ ಅರ್ಥ. ಈಗ ಫಾರ್ ಎಕ್ಸಾಂಪಲ್ ಹನ್ನೆರಡು ಗಂಟೆ ಝೋನು, ಹನ್ನೆರಡು ಗಂಟೆ ಝೋನ್ಗಿಂತ ಕೆಳಗಡೆ ಇದ್ರೆ ನಾವು ಪುಟ್ ನೋಡ್ಬೇಕಂತ ಯೂಟ್ಯೂಬಲ್ಲಿ ಇದ್ದ ಎಲ್ಲರಿಗೂ ಗೊತ್ತು. ಈಗ ನಮ್ಮ ಚಾನೆಲ್ ಇರುವಂತಹ ಒಂದು ಮೂರ್ ಸಾವಿರ ಜನನು ಅದನ್ನೇ ಯೋಚನೆ ಮಾಡ್ತಾರೆ ಅಂತ ಇಟ್ಕೊಳ್ಳೋಣ. ಹನ್ನೆರಡು ಗಂಟೆ ಝೋನನ್ನೇ ಕುತ್ಕೊಂಡು ಯೋಚನೆ ಮಾಡ್ತಾರೆ. ಸೊ ಹನ್ನೆರಡು ಗಂಟೆ ಝೋನ್ ಬಗ್ಗೆ ಕೂತ್ಕೊಂಡು ಎಲ್ಲರೂ ಪುಟ್ ಸೈಡಲ್ಲಿ ಇದ್ರು ಎಲ್ಲರೂ ಪ್ರಾಫಿಟ್ ಮಾಡ್ತಾರ ಅಂತ ಕೇಳಿದ್ರೆ ಆನ್ಸರ್ ಇಲ್ಲ. ಯಾಕಿಲ್ಲ? ಅವರವರ ಎಲ್ಲಿ ಎಂಟ್ರಿ ಮಾಡ್ಬೇಕು ಅನ್ನೋದ್ರಲ್ಲಿ ಗಲಿಬಿಲಿ ಆಗ್ತಾರೆ, ಎಲ್ಲಿ ಎಕ್ಸಿಟ್ ಮಾಡ್ಬೇಕಂತ ಗೊತ್ತಾಗಲ್ಲ. ಅದೇ ರೀತಿಯಲ್ಲಿ ಸ್ಟಾಪ್ ಲಾಸ್ ಹಿಡ್ದೇನೆ ಅದು ಸ್ಟಾಪ್ ಲಾಸ್ ಇಟ್ಟಾಗುವಂತ ಚಾನ್ಸಸ್ಗಳೆಲ್ಲ ಜಾಸ್ತಿ ಇರುತ್ತೆ. ಈ ರೀತಿ ಅವ್ರಿಗೆ ಏನ್ ಮಾಡ್ಬೇಕಂತ ಗೊತ್ತಿಲ್ಲ. ಮತ್ತೆ ಅತಿ ಬುದ್ಧಿವಂತಿಕೆ, ಇದು ರೀಟೆಸ್ಟ್ ಮಾಡ್ತದೆ ಅಂತ ಹೇಳ್ಕೊಂಡು ಉಲ್ಟದಲ್ಲಿ ಕೂತ್ಕೊಳಕ್ ಹೋಗಿ ಸಿ ಅಲ್ಲಿ ಲಾಸ್ ಮಾಡ್ಕೊಂಡಂತವ್ರು ಇರ್ತಾರೆ, ಕರೆಕ್ಟ್ ಅಲ್ವಾ? ಇದೆಲ್ಲದನ್ನು ಕನ್ಸಿಡರ್ ಮಾಡಿ ನೋಡಿದಾಗ ಏನ್ ಅರ್ಥ ಆಗುತ್ತೆ? ಸೇಮ್ ಸ್ಟ್ರಾಟಜಿ, ಸೇಮ್ ಪ್ರಿನ್ಸಿಪಲ್ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಮಾಡಿದ್ರು ಸಹ ಮೈಂಡ್ ಅನ್ನೋದು ಒಬ್ರಿಗಿಂತ ಒಬ್ರಿಗೆ ವ್ಯತ್ಯಾಸ ಇದೆ. ಆ ಒಬ್ರಿಗಿಂತ ಒಬ್ರು ವ್ಯತ್ಯಾಸ ಇರುವಂತಹ ಮೈಂಡ್ ಅಲ್ಲಿ ನಾವು ಹೇಗೆ ಒಂದೇ ತರ ಸಕ್ಸಸ್ ತರಕ್ಕಾಗತ್ತೆ? ಸಕ್ಸಸ್ ತರೋದು ಬಹಳ ಕಷ್ಟ ಇದೆ. ಅದಕ್ಕೆ ನಾವು ನಮ್ಮ ಮೈಂಡ್ ಅನ್ನ ಟ್ರೈನ್ ಮಾಡ್ಕೊಬೇಕು. ಅದ್ರ ಜೊತೆಗೆ ಇನ್ನೊಂದು ಟ್ರಾಜಿಡಿ ಸಂಗತಿ ಏನಂತ ಹೇಳಿದ್ರೆ, ಎಲ್ಲ ಗುಂಪಲ್ಲಿ ಕೂತ್ಕೊಂಡು ಕೆಲವರೆಲ್ಲ ಟ್ರೇಡ್ ಮಾಡ್ತಾರೆ. ನಾ ಮೊನ್ನೆ ಬೆಂಗಳೂರಿಗೆ ಹೋದಾಗ ಕೆಲವು ಗೊತ್ತಾಗಿದ್ ವಿಚಾರಗಳು. ಅಲ್ಲಿ ಒಂದು ಗುಂಪಲ್ಲಿ ಕೂತ್ಕೊಂಡು ಹತ್ತನ್ನೆರಡು ಜನ ಕೂತ್ಕೊಂಡು ಒಟ್ಟಿಗೆ ಟ್ರೇಡ್ ಮಾಡೋದು. ಹತ್ತನ್ನೆರಡು ಜನ ಕೂತ್ಕೊಂಡು ಒಟ್ಟಿಗೆ ಟ್ರೇಡ್ ಮಾಡಿದ್ರೆ ಖಂಡಿತವಾಗ್ಲೂ ಹೇಳ್ತೀನಿ, ಯಾರು ಸಕ್ಸಸ್ ಆಗಕ್ಕಾಗಲ್ಲ. ಯಾಕಾಗಲ್ಲ ಅಂತ ಹೇಳಿದ್ರೆ, ಈಗ ನಾನು ಪ್ರಾಫಿಟ್ ಆಗಿದೆ, ಉದಾಹರಣೆಗೆ ನನ್ಗೊಂದು ಮೂರ್ ಸಾವಿರ ರೂಪಾಯಿ ಆಯ್ತು, ಆಗಿ ನಾನು ಸಾಕು ಅಂತ ಸಿಸ್ಟಮ್ ಕ್ಲೋಸ್ ಮಾಡಿ ಬಂದು ಹೊರಗಡೆ ಕೂತಿರ್ತೀನಿ, ಕಾಫಿ ಕುಡಿತಿರ್ತೀನಿ ಅಥವಾ ಚೀ ಟೀ ಕುಡಿತಿರ್ತೀನಿ. ಅಷ್ಟೊತ್ತಿಗೆ ಇನ್ನೊಬ್ಬ ಬರ್ತಾನೆ, ನಂದೀಗೊಂದು ಟ್ರೇಡ್ ಹಾಕಿದ್ದೀನಿ ಅಂತ. ಅವ್ನು ಹಾಕಿದ್ದನ್ನು ನಾವು ನೋಡ್ತಾ ಇರ್ತೀವಿ ಅಷ್ಟೇ. ನೋಡ್ತಾ ಇರ್ಬೇಕಾದ್ರೆ ಅವನಿಗೆ ಅಚಾನಕ್ ಆಗಿ ಐದ್ ಸಾವಿರ ರೂಪಾಯಿ ಲಾಭ ಆಗುತ್ತೆ. ಅವಾಗ ನಮ್ಗೆ ಅನ್ಸುತ್ತೆ, ಛೇ, ನಾನು ಇವತ್ತು ಖಾಲಿ ಎರಡೇ ಸಾವಿರ ರೂಪಾಯಿ ಲಾಭ ಮಾಡಿದ್ದು, ನನ್ಗೆ ಆ ಟ್ರೇಡಲ್ಲಿ ಕೂತಿದ್ರೆ ನನಗೂ ಐದು ಸಾವಿರ ರೂಪಾಯಿ ಆಗ್ತಿತ್ತು, ನಾ ಮಾಡ್ಬೇಕಿತ್ತು ಅಂತ ಅನ್ಕೊಂಡು ತಿರ್ಗಾ ಬಂದು ಸಿಸ್ಟಮ್ ಅನ್ನ ಓಪನ್ ಮಾಡ್ತೀವಿ. ಇವ್ನು ಐದು ಸಾವಿರ ರೂಪಾಯಿ ಮಾಡ್ಕೊಂಡು ಎದ್ದೋಗಿರ್ಬೋದು, ಆದ್ರೆ ನಾವು ಕೂತ್ಕೊಂಡು ಎರಡ್ ಸಾವಿರ ರೂಪಾಯಿ ಇನ್ನು ಮೈನಸ್ ಮಾಡಿದ್ವಿ, ತಿರ್ಗಾ ಒಂದು ಮೂರ್ ಸಾವಿರ ರೂಪಾಯಿ ಮೈನಸ್ ಮಾಡಿ ಎದ್ದೋಗ್ತೀವಿ. ಅಂದ್ರೆ ಟೆಂಪ್ಟೇಷನ್ ಒಬ್ರಿಗೊಬ್ರು ತಂದಾಕ್ತಾರೆ. ಇವತ್ತು ಟ್ರೇಡ್ ಬೇಡ ಅಥವಾ ನಂದು ಇವತ್ತು ಡೈರೆಕ್ಷನ್ ಪಿ ಇದೆ, ನಾನು ಪುಟ್ ಸೈಡೇ ನೋಡೋದು ಅಂತ ಹೇಳ್ಕೊಂಡು ಕೂತಿದ್ರು ಇನ್ನೊಬ್ರು ಬಂದು ಹೇಳ್ತಾರೆ, ಏ ಇಲ್ಲ ಕಾಲ್ ಬರುತ್ತೆ ನೋಡು. ಅದೇ ಸರಿಯಾಗಿ ಅವ್ರ ಕಾಲಲ್ಲಿ ಒಂದು ಇಪ್ಪತ್ತು ಪಾಯಿಂಟ್ ಅನ್ನ ಕ್ಯಾಪ್ಚರ್ ಮಾಡ್ತಾರೆ. ಅವ್ರು ಇಪ್ಪತ್ತು ಪಾಯಿಂಟ್ ಕ್ಯಾಪ್ಚರ್ ಮಾಡಿದ್ರಲ್ಲ ಅನ್ನೋ ಫ್ರಸ್ಟ್ರೇಷನ್ ಅಲ್ಲಿ ನಾವು ಬಂದು ಪಿ ಇಂದ ಸಿ ಗೆ ಕನ್ವರ್ಟ್ ಆಗ್ತೀವಿ. ಪಿ ಯಾವಾಗ ಚೆನ್ನಾಗೇ ಹೋಗುತ್ತೆ, ಸಿ ನಲ್ಲಿ ನಮ್ದು ಸ್ಟಾಪ್ ಲಾಸ್ ಆಗುತ್ತೆ. ನಾನು ಯಾಕೆ ಡೈರೆಕ್ಷನ್ ಲಾಸ್ ಮಾಡ್ಕೊಂಡೆ ಇಲ್ಲ, ಡೈರೆಕ್ಷನ್ ಯಾಕೆ ತಿರುಗದೆ ಅಂತ ಮತ್ತೆ ಗೊತ್ತಾಗುತ್ತೆ. ಅದಕ್ಕೆ ಅಂತ ಒಬ್ಬೊಬ್ಬರೇ ಕೂತ್ರೆ ಕರೆಕ್ಟಾಗಿ ಮಾಡ್ತಾರ ಅಂತ ಕೇಳಿದ್ರೆ, ಒಬ್ಬೊಬ್ರು ಕೂತಾಗ್ಲೂ ಅಷ್ಟೇ, ಸಿಸ್ಟಮ್ ಅನ್ನ ಎಷ್ಟೊತ್ತು ಜಾಸ್ತಿ ನೋಡ್ತಾ ಕೂತಿರ್ತೀರೋ ಹಂಡ್ರೆಡ್ ಪರ್ಸೆಂಟ್ ನೀವು ಸಕ್ಸಸ್ಗಿಂತ ಲಾಸ್ ಮಾಡೋದೇ ಜಾಸ್ತಿ ಆಗಿರುತ್ತೆ. ಸೊ ಸಿಸ್ಟಮ್ ಅನ್ನು ಕಮ್ಮಿ ನೋಡಬೇಕು, ಅದೇ ಪ್ರಕಾರವಾಗಿ ಪ್ಲಾನ್ ಆಗಿ ಟ್ರೇಡ್ ಮಾಡಬೇಕು. ಇದೆಲ್ಲ ಯಾಕಿದೆ ಅಂತ ಹೇಳಿದ್ರೆ, option buying ಅನ್ನೋದು ಅಷ್ಟು ಜಾಗೃತಿಯ ವಿಷಯ. option buying ಅಲ್ಲಿ ಹಿಂಗೆ ಕಣ್ಣು ಮಿಟಿಕಿಸೋದೊಳಗೆ ಹತ್ತು ಪಾಯಿಂಟ್ ಇಂದ ಇಪ್ಪತ್ತು ಪಾಯಿಂಟ್ ಬರುತ್ತೆ. ಇಪ್ಪತ್ತು ಪಾಯಿಂಟ್ ಬಂತಂತ ಹೇಳಿದ್ರೆ ಒಂದು ಲಾಟ್ ಅಲ್ಲಿ ಒಂದೂವರೆ ಸಾವಿರ ರೂಪಾಯಿ ಬರುತ್ತೆ. ಅದೇ ಏನಾದ್ರು ನೀವು ಪ್ಲಾನಿಂಗ್ ತಪ್ಪಾಯ್ತಂದ್ರೆ ಒಂದೂವರೆ ಸಾವಿರ ರೂಪಾಯಿ ಲಾಸ್ ಆಗುತ್ತೆ. ಕರೆಕ್ಟ್ ಅಲ್ವಾ? ಸೊ buying ಅಲ್ಲಾಗ್ಲಿ ಸೆಲ್ಲಿಂಗ್ ಅಲ್ಲಾಗ್ಲಿ ಡೈರೆಕ್ಷನ್ ನೋಡಿ ಎಂಟ್ರಿ ಹಾಕೋದು ತುಂಬಾ ಅವಶ್ಯಕತೆ. ಅದಕ್ಕೆ ನಿಮ್ಮ ಬ್ರೈನ್ ತುಂಬಾ ಸ್ಟ್ರಾಂಗ್ ಇರಬೇಕು. ಆ ಬ್ರೈನ್ ಯಾವಾಗ ಸ್ಟ್ರಾಂಗ್ ಇರುತ್ತೋ ಅವಾಗ ಅದು ಸರಿ ದಾರಿ ಕರ್ಕೊಂಡು ಹೋಗುತ್ತೆ. ಈಗ ಜಿಮ್ಗೆ ಹೋಗಿ ಬಾಡಿ ಬಿಲ್ಡಿಂಗ್ ಮಾಡೋದು ಏನಕ್ಕೆ? ಮಿಸ್ಟರ್ ವರ್ಲ್ಡ್ ಮಿಸ್ಟರ್ ಇಂಡಿಯಾ ಆಗ್ಲಿಕ್ಕೆ ಯಾಕೆ ಆಗ್ತಾರೆ? ಅಥವಾ ಸ್ಪೋರ್ಟ್ಸ್ ಪರ್ಸನ್ ಯಾಕೆ ಸ್ಪೋರ್ಟ್ಸ್ ಮಾಡ್ಕೊಂಡು ಬಾಡಿ ಬಿಲ್ಡ್ ಮಾಡ್ತಾರೆ? ಅವರ ಆಸ್ತಿ ಅವರ ಬಾಡಿ, ಅವರ ಬಾಡಿ ಅವರ ಆಸ್ತಿ. ಆ ಬಾಡಿ ಕರೆಕ್ಟ್ ಆಗಿದ್ರೆ, ಫಿಟ್ ಆಗಿದ್ರೆ ಮಾತ್ರ ಅವ್ರು ಸಕ್ಸಸ್ ಆಗ್ತಾರೆ. ಕರೆಕ್ಟ್ ಅಲ್ವಾ? ಹಾಗಾಗಿ ಟ್ರೇಡರ್ಗಳ ಆಸ್ತಿ ಯಾವುದು? ಟ್ರೇಡರ್ಗಳ ಆಸ್ತಿ ಅವರ ಬ್ರೈನ್.
ಆ ಬ್ರೈನ್ ಸರಿ ಇತ್ತಂದ್ರೆ ಮಾತ್ರ ಅವ್ರು ಸಕ್ಸಸ್ ಆಗ್ಲಿಕ್ಕೆ ಆಗೋದು. ಆದ್ರೆ ನಾವು ಆ ಬ್ರೈನಿಗೆ ಏನ್ ಎಕ್ಸಸೈಸ್ ಕೊಡ್ತಾ ಇದೀವಿ, ನಾವು ಅದಕ್ಕೆ ಏನ್ ಟ್ರೈನ್ ಅಪ್ ಮಾಡ್ತಾ ಇದೀವಿ, ಅದನ್ನ ಹೇಗೆ ಸರಿದಾರಿಗೆ ತರ್ತಾ ಇದೀವಿ? ಈಗ ಬಾಡಿ ಅಷ್ಟೇ, ಫಸ್ಟ್ ಹೇಳ್ದಂಗೆ ಕೇಳಲ್ಲ. ಡೈಲಿ ಎಕ್ಸಸೈಸ್ ಮಾಡ್ತಾ ಮಾಡ್ತಾ ಪ್ರಾಕ್ಟೀಸ್ ಮಾಡಿದಾಗ ಅದು ನಾವು ಹೇಳ್ದಂಗೆ ನಮ್ಮ ಹೇಳಿದ ರೀತಿಯಲ್ಲಿ ಶೇಪ್ ಅಲ್ಲಿ ಬರುತ್ತೆ. ಅದೇ ತರ ಬ್ರೈನ್ ಅನ್ನ ನಾವು ಎಷ್ಟು ಹೇಳ್ದಂಗೆ ಹೇಳುವ ರೀತಿಯಲ್ಲಿ ಕರ್ಕೊಂಬಂದು ಸರಿ ಮಾಡ್ತಾ ಇದೀವಿ? ಇಲ್ಲ ಅಲ್ವಾ? ಅದನ್ನ ಮಾಡಿ ಅಂತ ಹೇಳಿ ನಾನು ಅದಕ್ಕೆ ನಿಮ್ಗೆ ರಿಕ್ವೆಸ್ಟ್ ಮಾಡಿದೆ. ಅದಕ್ಕೋಸ್ಕರ ನಿಮ್ಮನ್ನ ನಿಮ್ಗೆ ಅರ್ಥ ಮಾಡಿಸೋ ರೀತಿಗೋಸ್ಕರ ನಾವು ಬೇಕಾದಷ್ಟು ರೀತಿಯಲ್ಲಿ ಒಂದು ವಿಡಿಯೋಗಳನ್ನ ಮಾಡಿ ನಿಮ್ಮನ್ನ ಅರ್ಥ ಮಾಡಿಸುವಂತಹ ಪ್ರಯತ್ನ ಮಾಡ್ತಾ ಇದೀವಿ. ಹೌದು ಅಲ್ಲ ಅನ್ನೋದು ನೀವು ಕಮೆಂಟ್ ಅಲ್ಲಿ ತಿಳಿಸಿ. ಸೊ that ಏನಾಗುತ್ತೆ, ನಮಗೂ ಹೌದು ನಾವು ಮಾಡ್ತಿರೋ ಕೆಲಸ ಸರಿ ಇದೆ, ಇದನ್ನೇ ಮುಂದುವರಿಸಬೇಕು, ಎಲ್ಲರಿಗೂ ಕೊಡಬೇಕು ಅಂತ ನಮ್ಗೆ ಗೊತ್ತಾಗುತ್ತೆ. ಇಲ್ಲ ಎಲ್ಲರಿಗೂ ಇಂಟ್ರೆಸ್ಟ್ ಇಲ್ಲ, ನಮಗೂ ನಾವೊಬ್ರೇ ಸುಮ್ಮನೆ ಮಾಡ್ತಾ ಇದೀವಿ, ಏನು ಪ್ರಯೋಜನ ಇಲ್ಲ ಅಂತ ಅನಿಸ್ತು ಅಂತ ಆದ್ರೆ ನಾವು ಅಟ್ಲೀಸ್ಟ್ ನಾವು ಬೇರೆ ರೂಟನ್ನ ಹಿಡಿಯೋಕ್ಕಾಗತ್ತೆ. ಕರೆಕ್ಟ್ ಅಲ್ವಾ? ನಾವು ಮಾಡ್ತಿರೋದು ಸರಿಯೋ ತಪ್ಪೋ ನೀವೇ ಹೇಳಬೇಕು. ಸೊ ನಿಮ್ಮ ಕಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.